ನನ್ನೆಲ್ಲ ಪ್ರೀತಿಯ ದೇವರುಗಳಿಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕೃಷ್ಣನ ಕಿರೀಟವನ್ನು ಹೇಗೆ ಮಾಡೋದು ಅಂತ ಕನ್ನಡದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಮೊದಲು ಒಂದು 4-5 ವೇಲು ಹಾಗೆ ಒಂದು ರೆಡ್ ಬಾಕ್ಸ್ನ ಕಟ್ ಮಾಡ್ಕೊಳ್ಳಿ. ನಾನು ಮಾಡಿಕೊಂಡಿರುವ ರೀತಿ ಅದನ್ನು ಕ್ಲೀನಾಗಿ ಶೇಪನ್ನು ಕಟ್ ಮಾಡಿ, ಇದು ಕಟ್ಟರಿಂದ ಕಟ್ ಮಾಡಿದ ನಂತರ ಈಗ ಕಟ್ ಮಾಡ್ತಾ ಇದ್ದೀನಿ. ಸೇಮ್ ಇದೇ ಥರ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಮುಂದೆ ಮಾಡೋದಕ್ಕೆ ಹಿಂಸೆ ಆಗುತ್ತೆ. ನೋಡಿ, ಕಟ್ಟಾಗಿದೆ. ಈ ಥರ ರೆಡ್ ಬಾಕ್ಸ್ನ ಕಟ್ ಮಾಡಿದ್ದ ಆದಮೇಲೆ ಅದನ್ನು ಸೂಜಿ ದಾರದಿಂದ ಹೊಲಿರಿ, ಯಾಕಂದರೆ ಗಟ್ಟಿಗಿರಬೇಕು ಅಂದರೆ ಸೂಜಿ ದಾರದ ಅವಶ್ಯಕತೆ ಭಾಳ ಇದೆ. ನೋಡಿ, ಈ ರೀತಿ ಕಾಣುತ್ತದೆ. ನೋಡಿ, ನಾನು ಮಾಡ್ತಾಯಿದ್ದೀನಲ್ಲ ಅದೇ ಶೇಪಲ್ಲಿ ಅದನ್ನು ಮಾರ್ಕ್ ಮಾಡ್ಕೊಳ್ಳಿ. ಆ ಮಾರ್ಕ್ ಏನಕ್ಕಪ್ಪ ಅಂದರೆ ಅದು ಮುಂದೆ ಫ್ರಂಟ್ ಇದೆ ಅಲ್ಲ, ಅದು ಹಣೆ ಕಾಣಿಸ್ಬೇಕಲ್ಲ, ಅದಕ್ಕೋಸ್ಕರ ಹೀಗೆ ಮಾಡ್ತೀನಿ. ಸ್ವಲ್ಪ ವಿಡಿಯೋ ಫಾಸ್ಟ್ ಇದೆ. ಮಾರ್ಕ್ ಆದಮೇಲೆ ಇದನ್ನು ಕತ್ತರಿಯಿಂದ ಕಟ್ ಮಾಡಾಕಿ. ಕಟ್ ಮಾಡಿದ ನಂತರ ಇದಕ್ಕೆ ಒಂದು ಡ್ರೆಸ್ ಬೇಕು ಸುತ್ತೋದಕ್ಕೆ. ಅದಕ್ಕೆ ನಾನು ಯೆಲ್ಲೋ ಕಲರ್ ಡ್ರೆಸ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದು ಉದ್ದನೆಯ ಡ್ರೆಸ್ ಬೇಕು, ಅದಕ್ಕೀಗ ಮಾರ್ಕ್ ಮಾಡಬೇಕು ನಾವು ಈಗ. ಅದಕ್ಕೆ ನಾನು ಪೆನ್ನಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ನಾವು ಎಷ್ಟು ಸೈಜ್ ಬೇಕೋ ಅಷ್ಟು ಅಳತೆಗೆ ನಾವು ಮಾರ್ಕ್ ಮಾಡ್ಕೊಬೇಕಾಗತ್ತೆ. ನನ್ನ ಏಜ್ ಬಂದ್ಬಿಟ್ಟು 19 ಆರ್ 20 ಆಗುತ್ತೆ. ನನಗೆ ಎಷ್ಟು ಬೇಕೋ ಅಷ್ಟನ್ನು ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ ನಾನು. ನಿಮಗೆ ಎಷ್ಟು ಬೇಕು ನೀವು ಆ ಥರ ಅಡ್ಜಸ್ಟ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಈ ರೀತಿ ಮಾರ್ಕ್ ಹಾಕಿದ ಆದಮೇಲೆ ಅದನ್ನು ಚಾಕುವಿನಿಂದ ಕಟ್ ಮಾಡಿದೆ. ಕಟ್ ಮಾಡಿದ ತಕ್ಷಣ ಅದನ್ನು ಸುತ್ತಿ ಅದಕ್ಕೆ ಒಂದು ಸೂಜಿ ದಾರದಿಂದ ಹೊಲ್ದಿದ್ದೀನಿ. ನೋಡಿ, ಈ ಥರ ಮಾಡ್ಕೊಳ್ಳಿ. ನೋಡಿ, ನಂತರ ಹೀಗೆ ಒಳಗೆ ಹಾಕಿ ಅದಾದ ನಂತರ ಸೂಜಿ ದಾರದಿಂದ ಹೊಲಿಯಿರಿ. ತುಂಬ ಗಟ್ಟಿಯಾಗಿ ಕೂರುತ್ತೆ. ಮತ್ತು ಈ ಫೆವಿಕ್ವಿಕ್ ಅದು ಇದು ಹಾಕಿದರೆ ಅಷ್ಟೊಂದು ಯೂಸ್ ಇರೋಲ್ಲ ಅಂತ ನನ್ನ ಅನಿಸಿಕೆ ಪ್ರಕಾರ. ಇದು ನನ್ನ ಎರಡನೆಯ ಕಿರೀಟ ಮಾಡ್ತಿರೋದು. ಹೋದ ಸತಿ ಒಂದು ಮಾಡಿದ್ದೆ, ಅದರದ್ದು ವೀಡಿಯೋ ಮಾಡೋದಕ್ಕಾಗಲಿಲ್ಲ ನನ್ನ ಕೈಲಿ. ಅದಕ್ಕೆ ತುಂಬ ಅರ್ಜೆಂಟಲ್ಲಿದ್ದೆ ಕೃಷ್ಣವಾಣಿ ಮಾಡಬೇಕು ಅಂತ. ನೋಡಿ, ಈ ಥರ ಸೂಜಿ ದಾರದ ಹೊಲ್ದಾದ್ಮೇಲೆ ಈ ಥರ ಕಾಣುತ್ತೆ. ತುಂಬ ಫಿನಿಶಿಂಗ್ ಬಂದಿದೆ ಮತ್ತು ಅಚ್ಚುಕಟ್ಟಾಗಿ ಮಾಡಿದೆ. ನಂತರ ವೇಲನ್ನು ತಗೊಳ್ಳಿ. ಈ ವೇಲ್ ಮುಂದೆ ಈ ಥರ ವೈಟ್ ಕಲರ್ ಬಾರ್ಡರ್ ಇದೆಯಲ್ಲ, ಅದನ್ನು ಕಿತ್ತಾಕಿ, ಅದು ಅವಶ್ಯಕತೆ ಇರೋದಿಲ್ಲ ಅದಕ್ಕೆ. ನಂತರ ಅದು ಕಿತ್ತಾಕಾಗಿದೆ. ಈಗ ಅದನ್ನು ಸ್ವಲ್ಪ ಮಡ್ಚ್ಕೊಂಬಿಟ್ಟು ಸರಿ ಮಾಡ್ಕೊಳ್ಳಿ, ಯಾಕಂದರೆ ಸುತ್ತೋದಕ್ಕೆ ಹಿಂಸೆ ಆಗಬಾರ್ದು. ನೋಡಿ, ನಾನು ಯಾವ ಜಾಗಕ್ಕೆ ಹಾಕ್ತಿದ್ದೀನಿ ಅದೇ ಜಾಗಕ್ಕೆ ಹಾಕಿ ಸೂಜಿ ದಾರದಿಂದ ಅದನ್ನು ಹೊಲಿಯಿರಿ. ಸೂಜಿ ದಾರ ತುಂಬ ಗಟ್ಟಿಯಾಗಿರಲಿ, ದಾರ ತುಂಬ ಗಟ್ಟಿ ಇರಲಿ, ಯಾಕಂದರೆ ಮಧ್ಯಂತರದಲ್ಲಿ ಎಲ್ಲೂ ಕಿತ್ತೋಗಬಾರ್ದು. ಅದಕ್ಕೋಸ್ಕರ ಸೂಜಿ ದಾರದಿಂದ ಸುತ್ತಮುತ್ತ ತುಂಬ ಬಲವಾಗಿ ಹೊಲ್ದಿದ್ದೀನಿ. ಮತ್ತು ಅದನ್ನು ಸುತ್ತಕೊಂಡು ಸುತ್ತಕೊಂಡು ಪೂರ್ತಿ ಒಂದು ರೌಂಡ್ ಸುತ್ತಿ.
ನೋಡಿ, ಈ ಥರ ಸುತ್ತಿದ್ದೀನಿ. ಅದು ಮೇಲ್ಗಡೆ ಬಿಟ್ಟಿದ್ದೀನಲ್ಲ, ಅದು ಹಾಗೇ ಇರಲಿ. ಅದು ಲಾಸ್ಟಲ್ಲಿ ಗೊತ್ತಾಗುತ್ತೆ ನಿಮಗೆ ಯಾಕೆ ಬಿಟ್ಟಿದ್ದೀನಿ ಅಂತ. ನೋಡಿ, ಈ ಥರ ಕಾಣುತ್ತೆ. ಈ ಥರ ಸುತ್ತ ಸೂಜಿಲಿ ಹೊಲ್ಕೊಂಬನ್ನಿ. ಈಗ ಎರಡನೇದು ನೋಡಿ, ಅದ್ರ ಮೇಲ್ಗಡೆಯಿಂದ ಹೊಲ್ದಿದ್ದೀನಿ. ಅದನ್ನು ಕೂಡ ಸೂಜಿ ದಾರದಿಂದ ಹೊಲೇರಿ. ನೋಡಿ, ನಂತರ ಹೇಗೆ ಕಾಣಿಸುತ್ತೆ ಅಂತ ನೋಡಿ. ಸೇಮ್ ಈ ಥರ ಹೊಲೀರಿ. ನಾನು ಸ್ವಲ್ಪ ಸೈಡಲ್ಲಿ ಸಿಕ್ಸಿದ್ದೀನಿ ಅದು, ಬಟ್ ಬಿತ್ತೀನಿ ಅದನ್ನು. ನೋಡಿ, ಈ ಥರ ಹೊಲೀರಿ. ನಂತರ ಮೂರನೇ ಸ್ಟೆಪ್ಪಿಗೆ ಬಂದರೆ ಈ ಥರ ಬರುತ್ತೆ ನೋಡಿ. ಅದನ್ನು ಮೇಲಕ್ಕೆ ತಗೊಂಡು ಅದನ್ನು ಕವರಿಂಗ್ ಮಾಡಿ ಮತ್ತು ಇದನ್ನು ಕೂಡ ಸೂಜಿ ದಾರದಿಂದ ಹೊಲ್ಕೊಂಡೆ. ಇದಕ್ಕೆ ಯಾವುದೇ ಥರ ಫೆವಿಕ್ವಿಕ್ ಗಮ್ಮನ್ನು ಯೂಸ್ ಮಾಡಿಲ್ಲ ಇದು ಬಟ್ಟೆ ಹೊಲಿಯೋದಕ್ಕೆ. ಯಾಕಂದರೆ ಗಟ್ಟಿ ಇರಬೇಕು ಅಂದರೆ ಸೂಜಿ ದಾರನೇ ಬೆಸ್ಟ್ ಅಂತ ನನ್ನ ಆಯ್ಕೆ ಪ್ರಕಾರ. ಇದನ್ನು ಕನ್ನಡದಲ್ಲಿ ನಿಮಗೆ ಯಾರೂ ತಿಳಿಸ್ಕೊಡೋಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಪೂರ್ತಿ ಈ ಥರ ಫಿನಿಶಿಂಗ್ ಬಂದಿದೆ. ಈಗ ಒಂದು ಅಚ್ಚುಕಟ್ಟಾದ ಫಿನಿಶಿಂಗು ನೋಡಿ. ಆವಾಗಲೇ ಅದನ್ನು ಬಿಟ್ಟಿದ್ನಲ್ಲ, ಅದು ಯಾಕೆ ಅಂತ ಇವಾಗ ಕಾಣುತ್ತೆ. ಇದನ್ನು ಕತ್ರಿಯಿಂದ ಕಟ್ ಮಾಡಿ ಅದನ್ನು ಸ್ವಲ್ಪ ಅದು ಕಟ್ ಮಾಡಾದಮೇಲೆ ಸೂಜಿ ದಾರದಿಂದ ಇದನ್ನು ಹೊಲ್ಕೊಂಬರ್ಬೇಕು. ಸುತ್ತ ಈಗ ಸುತ್ತ ಇದು ಮಾಡಿದ್ನಲ್ಲ ನೋಡಿ, ಅದನ್ನು ಒಳಗಡೆ ಕಾಣಿಸ್ದಂಗೆ ಹೊಲ್ಕೊಂಬನ್ನಿ. ಆಚೆ ಕಡೆ ಯಾವುದೇ ವ್ಯಕ್ತಿಗೂ ಕೂಡ ಕಾಣಿಸ್ಬಾರ್ದು ನಾವು ಯಾವ ಥರ ಹೊಲ್ದಿದ್ದೀವಿ ಅಂತ. ಬೇಕಾದ್ರೆ ಅದ್ರ ಒಳಗಡೆ ಬೇಕಾದ್ರೆ ಕಾಣಿಸ್ಲಿ ಬೇಕಾದ್ರೆ, ಯಾಕಂದರೆ ನೋಡೋರು ನಾವು, ಬೇರೆಯವ್ರಿಗೆ ಏನೂ ಕಾಣಿಸ್ಬಾರ್ದು ಅದರೊಳಗಡೆ ಹೇಗೆ ಹೊಲ್ದಿದ್ದೀವಿ ಅಂತ. ಇವಾಗ ನೋಡಿ, ಒಂದು 75% ಕಂಪ್ಲೀಟ್ ಆಗಿದೆ. ಈಗ ಲಾಸ್ಟ್ ಕೊನೆ ಅಲ್ಲಲ್ಲ, ಫಸ್ಟಲ್ಲಿ ಬಿಟ್ಟಿದ್ವಲ್ಲ ಗ್ಯಾಪ್ನ, ಅದು ಯಾಕೆ ಅಂತ ಹೇಳ್ತೀನಿ ನೋಡಿ. ನೋಡಿ, ಈ ಥರ ಸುತ್ಕೊಂಡ್ಬಿಟ್ಟು ಅಲ್ಲಿ ಮುಂದೆ ಹೊಲಿರಿ ಅಲ್ಲಿ ಸೂಜಿ ದಾರದಿಂದ ಕಂಪ್ಲೀಟಾಗಿ. ನೋಡಿರಿ, ಹೊಲ್ದಾದ್ಮೇಲೆ ಈ ಥರ ಕಾಣುತ್ತೆ. ಕಂಪ್ಲೀಟ್ ಸುತ್ತಮುತ್ತ ಎಷ್ಟು ಫಿನಿಶಿಂಗ್ ಬಂದಿದೆ ಅಂದರೆ ತುಂಬ ಅಚ್ಚುಕಟ್ಟಾಗಿ ಬಂದಿದೆ. ನೋಡಿ, ಒಂದು 80% ಕಂಪ್ಲೀಟ್ ಆಗಿದೆ. ಒಂದು ರೆಡ್ ಬಾಕ್ಸು ಅಂದರೆ ಒಂದು ಪ್ರಿಂಟ್ ಕೊಡ್ತಾರಲ್ಲ ಮದುವೆ ಪ್ರಿಂಟ್ನ, ಅದನ್ನು ತಗೊಳ್ಳಿ. ಅದನ್ನು ತಗೊಂಡು ಆ ಕಡೆ ಈ ಕಡೆ ಎರಡು ಕಡೆಯೂ ಮರ್ತಾ ಹೋಗಿ ಪೂರ್ತಿ ಮಡಚಿ ಮಡಚಿ ಆದಮೇಲೆ ಅದನ್ನು ಪೂರ್ತಿ ಬೆಂಡ್ ಮಾಡಾಕಿ, ಯಾಕಂದರೆ ಫಿನಿಶಿಂಗ್ ಬರಬೇಕಲ್ಲ. ನಂತರ ಅದಾದ ಮೇಲೆ ಅದ್ರ ಮೇಲೆ ಜಾಸ್ತಿ ಅಮ್ಕಿ ಪ್ರೆಸ್ ಮಾಡಿ ನೋಡಿ, ಈ ಥರ ಮಡಚಿ ಅದನ್ನು ಪ್ರೆಸ್ ಮಾಡಾದಮೇಲೆ ಚೂರು ಛತ್ರಿ ಥರ ಆ ಕಡೆ ಈ ಕಡೆ ಹರಡಿ ಅದನ್ನು ಸೂಜಿ ದಾರದಿಂದ ಹೊಲಿಬೇಕಾಗುತ್ತೆ. ನೋಡಿ, ಈ ಥರ ಆವಾಗಲೇ ಕಟ್ ಮಾಡ್ಕೊಂಡಿದ್ವಲ್ಲ ಬಟ್ಟೆನ ಬಾಕ್ಸ್ ಟೈಪಲ್ಲಿ ನೋಡಿ, ಅದನ್ನು ಇಟ್ಬಿಟ್ಟು ಅದ್ರ ಮೇಲೆ ಇನ್ನೊಂದನ್ನು ಹಾಕಿ ಹಿಂದ್ಗಡೆನೂ ಏನೂ ಕಾಣಿಸ್ಬಾರ್ದು. ನಂತರ ಅದು ಹಾಕಿದ ಮೇಲೆ ಅದನ್ನು ಸೂಜಿ ದಾರದಿಂದ ಸುತ್ತ ಹೊಲಿಯಿರಿ.
ಇದು ಬಹಳ ಪ್ರಮುಖವಾಗಿರುವಂಥದ್ದು. ನಿಮ್ಮ ಕಿರೀಟ ಚೆನ್ನಾಗಿ ಕಾಣಬೇಕು ಅಂದರೆ ಇದು ಮೇಯ್ನ್ ಆಗಿರೋದು. ನೋಡಿ, ಈ ಥರ ಬಂದಿದೆ. ಅದನ್ನು ಅಂಕೆ ಟೈಟಾಗಿ ಹಗ್ಗ ಕಟ್ಟಿದ್ದೀನಿ. ಈ ಹಗ್ಗನ ಪ್ರೇಮದ ಹಗ್ಗದಿಂದ ಕಟ್ಟಿರುವಂಥದ್ದು ಇದು. ಅದಕ್ಕೆ ಇದು ಪ್ರಮುಖವಾದ ವಸ್ತು ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಅದರಲ್ಲಿ ಒಂದು ಪ್ರೇಮದ ಹಗ್ಗವನ್ನು ಸ್ಪರ್ಶಿಸಿದ್ದೇನೆ. ನೋಡಿ, ಈ ಥರ ಕಾಣುತ್ತೆ. ಅದನ್ನು ಕೂಡ ನಾನು ಸೂಜಿ ದಾರದಿಂದ ಹೊಲ್ದಿದ್ದೀನಿ. ಹಾಗೆ ಸ್ವಲ್ಪ ಫೆವಿಕ್ವಿಕ್ನು ಕೂಡ ಹಾಕಿದ್ದೀನಿ. ಅದಕ್ಕೆ ಒಂದು ಸರನ, ಅಂದರೆ ಒಂದು ಬ್ಯಾಂಗಲ್ ಸ್ಟೋರಲ್ಲಿ ಒಂದು ಸರ ಸಿಗುತ್ತೆ, ಅದನ್ನು ಈ ಕಡೆ ಸೈಡಿಗೆ ಹಾಕಿ, ಇದು ಲೆಫ್ಟ್ ಸೈಡಿಗೆ ಹಾಕಿ. ನೋಡಿ, ಈ ಥರ ನಾನು ಯಾವ ಥರ ತೋರಿಸ್ತೀನಿ ಸೇಮ್ ಅದೇ ಥರ ಹಾಕಬೇಕು ನೀವು. ಆ ಥರ ಹಾಕಿದರೆ ಅಚ್ಚುಕಟ್ಟಾಗಿ ಬರುತ್ತೆ. ನಾನು ಸುಮಾರು ಸತಿ ಮಾಡಿದ್ದೆ, ಬಟ್ ಅದು ಅಷ್ಟೊಂದು ಚೆನ್ನಾಗಿರಲಿಲ್ಲ. ಈ ಸತಿ ಮಾಡಿದ ಎರಡು ಕಿರೀಟಗಳು ಬಹಳ ತುಂಬ ಅದ್ಭುತವಾಗಿದೆ. ನೋಡಿ, ಈ ಥರ ಹೊಲ್ದಿದ್ದೀನಿ. ಅದನ್ನು ಕೂಡ ಸೂಜಿ ದಾರದಿಂದನೇ ನಾನು ಹೊಲ್ದಿದ್ದೀನಿ, ಬಟ್ ಆ ದಾರ ಕಾಣಿಸ್ತಾ ಇಲ್ಲ. ನೋಡಿ, ಕಂಪ್ಲೀಟ್ ಆಗಿದೆ, ಕಂಪ್ಲೀಟಾಗಿ ರೆಡಿಯಾಗಿದೆ. ಈಗ ನೋಡೋಣ, ಹಾಕ್ಕೊಂಡು ಒಂದು ಸತಿ ಚೆಕ್ ಮಾಡೋಣ ಹೇಗೆ ಕಾಣುತ್ತೆ ಅಂತ. ನೋಡಿ, ನೀವು ಕೂಡ ನೋಡಿ. ನೋಡಿ, ಅಲ್ಲಿ ಮುಂದೆ ಗ್ಯಾಪ್ ಕೊಟ್ಟಿದ್ನಲ್ಲ, ಇದಕ್ಕೋಸ್ಕರನೇ ಕೊಟ್ಟಿತ್ತು. ನೋಡಿ, ಹೇಗೆ ಕಾಣ್ತಿದೆ ಅಂತ ಕಮೆಂಟ್ ಮಾಡಿ. ನಿಮಗೂ ಏನಾದ್ರು ಈ ಥರ ಬೇಕಿದ್ದರೆ ಅದಕ್ಕೆ ಕೂಡ ಕಮೆಂಟ್ ಮಾಡಿ, ಮಾಡಿಕೊಡೋ ಪ್ರಯತ್ನ ಮಾಡ್ತೀನಿ. ಆದರೆ ಚಾರ್ಜ್ ಆಗುತ್ತೆ ಸ್ವಲ್ಪ. Bye, okay, thanks for watching. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.